ದೇವರ ಮರ. ನಿನ್ನೆ ರಾತ್ರಿ ಗಾಳಿ ಮಳೆಗೆ ಬುಡ ಸಮೇತ ಕಿತ್ತು ಬಿದ್ದ ಅಶ್ವತ್ಥ ಮರ. ಮರ ಬಿದ್ದ ಪರಿಣಾಮಕ್ಕೆ ನಾಗರಕಲ್ಲು ಸೀಳಿ ಸಿಡಿದು ಬಿದ್ದಿದೆ. ಮನೆಗಳಿಗೆ ಹಾನಿಯಾಗಿದೆ. ರಸ್ತೆಯಲ್ಲಿ ವಾಹನ ಸಂಚಾರಕ್ಕೆ ತೊಂದರೆಯಾಗಿದೆ. ಈ ತುರ್ತು ಪರಿಸ್ಥಿತಿಯನ್ನು ನಿಭಾಯಿಸಲು ಪ್ರಾಂಶುಪಾಲರು ತಕ್ಷಣ ಸ್ಥಳಕ್ಕೆ ಹೊರಡಲು ನಿರ್ಧರಿಸುತ್ತಾರೆ. ಮರ ಕಡಿಯುವಲ್ಲಿ ಪರಿಣತಿ ಹೊಂದಿದ್ದ ಶಿವಪ್ಪ ಎಂಬ ಸ್ನೇಹಿತ ನೆನಪಾಯಿತು. ಶಿವಪ್ಪನ ಮನೆಗೆ ಹೋದಾಗ ಅವನು ಮತ್ತೊಂದು ಕೆಲಸಕ್ಕೆ ಮಾತು ಕೊಟ್ಟಿದ್ದು ಅಲ್ಲಿಗೆ ಹೋಗಬೇಕಾಗಿದೆ ಎಂದು ಹೇಳುತ್ತಾನೆ. ಅಲ್ಲದೆ ಗಾಳಿ ಮಳೆಗೆ ತೆಂಗಿನ ಮರದಿಂದ ಎಳೆ ಬೋಂಡಗಳು ಬಿದ್ದು ಮನೆ ಹಂಚುಗಳು ಒಡೆದು ಹೋಗುತ್ತಿವೆ ಎಂದು ಪಂಚಾಯಿತಿ ಅಧ್ಯಕ್ಷರಿಗೆ ದೂರು ನೀಡಿದ್ದರು. ಶಿವಪ್ಪ ಮರ ಕಡಿಯುವ ಕೆಲಸವನ್ನು ಒಪ್ಪಿಕೊಂಡಿದ್ದಾನೆ. ಆದರೆ ಅದರಲ್ಲಿ ಒಂದು ಸಣ್ಣ ಆತಂಕವಿದೆ. ಏಕೆಂದರೆ ಅದು ಅರೆ ಸರ್ಕಾರಿ ಪ್ರಕರಣವಾಗಿದೆ ಎಂದು ಅವನು ಹೇಳುತ್ತಾನೆ. ನಾಯಕನು ಶಿವಪ್ಪನಿಗೆ ತುರ್ತಾಗಿ ಮರದ ಕೆಲಸವನ್ನು ಮುಗಿಸಲು ಸೂಚಿಸುತ್ತಾನೆ ಮತ್ತು ಅದಕ್ಕೆ ಬೇಕಾದಷ್ಟು ಜನರನ್ನು ಕರೆದುಕೊಂಡು ಹೋಗಲು ಹೇಳುತ್ತಾನೆ. ಹಣದ ಬಗ್ಗೆ ತಾನು ಚಿಂತಿಸುವುದಿಲ್ಲ ಎಂದು ಹೇಳುತ್ತಾನೆ. ಕಾಲೇಜಿನ ಬಳಿ ಅಶ್ವತ್ಥ ಕಟ್ಟೆ ಸುತ್ತ ನೆರೆದಿದ್ದ ಜನರ ಮುಖದಲ್ಲಿ ಸಂತೋಷವನ್ನು ಕಂಡ ನಾಯಕನಿಗೆ ಅರ್ಚಕರು ಕುಟುಂಬದ ವ್ಯಕ್ತಿಯೊಬ್ಬರು ಇನ್ನೂರು ವರ್ಷಗಳ ಹಿಂದಿನ ಅಶ್ವತ್ಥ ಮರದ ಇತಿಹಾಸವನ್ನು ವಿವರಿಸುತ್ತಾರೆ. ಆ ಇತಿಹಾಸವು ಒಬ್ಬ ಸನ್ಯಾಸಿ ನೆಟ್ಟ ಗಿಡವಾಗಿತ್ತು ಮತ್ತು ನಂತರ ಸನ್ಯಾಸಿಯ ಅಜ್ಜನ ತಂದೆಗೆ ಕನಸಿನಲ್ಲಿ ನಾಗದೇವತೆಯನ್ನು ಪ್ರತಿಷ್ಠಾಪಿಸಲು ಹೇಳಿದ್ದರಿಂದ ಅಶ್ವತ್ಥ ಕಟ್ಟೆ ಮತ್ತು ನಾಗದೇವತಾ ಪ್ರತಿಷ್ಠಾಪನೆಯ ಮಾಡಲಾಯಿತು ಎಂಬ ಭಯಂಕರ ಸತ್ಯವನ್ನು ಬಹಿರಂಗಪಡಿಸುತ್ತದೆ. ಒಂದು ದೇವಾಲಯದ ಬಳಿ ಬಿದ್ದ ಮರವೊಂದನ್ನು ತೆರವುಗೊಳಿಸಬೇಕು. ಮರ ಬಿದ್ದಿದ್ದರಿಂದ ರಸ್ತೆಗೆ ಅಡ್ಡಿಯಾಗಿದ್ದು, ನಾಗದೇವತೆಯ ಕಲ್ಲು ಕೂಡ ಹಾನಿಗೊಳ್ಳಲಾಗಿದೆ. ಮುಖ್ಯ ಪಾತ್ರ ನಾನು ಶಿವಪ್ಪ ಮತ್ತು ಅವನ ತಂಡಕ್ಕೆ ಮರವನ್ನು ಕರಗಸದಿಂದ ನಾಲ್ಕು ಹೋಳುಗಳಾಗಿ ಕತ್ತರಿಸಿ ಹಗ್ಗ ಕಟ್ಟಿ ಎಳೆದು ರಸ್ತೆಯನ್ನು ತೆರವುಗೊಳಿಸಲು ಸೂಚಿಸುತ್ತಾರೆ. ನಾಗದೇವತೆಗೆ ಹೊಸ ಕಲ್ಲು ಸ್ಥಾಪಿಸುವ ಬಗ್ಗೆ ಮತ್ತು ಅದಕ್ಕೆ ತಗಲುವ ಖರ್ಚಿನ ಬಗ್ಗೆಯೂ ಚರ್ಚೆಯಾಗುತ್ತದೆ. ಆಫೀಸ್ ಮ್ಯಾನೇಜರ್ ಹಣಕಾಸಿನ ತಾಂತ್ರಿಕ ಸಮಸ್ಯೆಗಳ ಬಗ್ಗೆ ಹೇಳಿದರು. ಮುಖ್ಯ ಪಾತ್ರ ಕೆಲಸವನ್ನು ಮೊದಲು ಮುಗಿಸಲು ಆದ್ಯತೆ ನೀಡುತ್ತಾರೆ. ಭಕ್ತಾದಿಗಳಿಗೆ ಆಗುತ್ತಿರುವ ಸಮಸ್ಯೆಯನ್ನು ಬಗೆಹರಿಸುವುದು ಮುಖ್ಯ ಉದ್ದೇಶವಾಗಿದೆ. ಶಿವಪ್ಪ ತನ್ನ ಜೊತೆಗಾರರೊಂದಿಗೆ ಆಫೀಸ್ ಎದುರಿಗೆ ಬಂದು ನಿಂತಾಗ ಲೇಖಕರು ಅವರನ್ನು ಒಳಗೆ ಬರುವಂತೆ ಹೇಳುತ್ತಾರೆ.
ಮಂಜಗುಣಿಗೆ ಬೇಗ ಹೋಗಬೇಕು ಎಂದು ಶಿವಪ್ಪ ಹೇಳಿದಾಗ ಲೇಖಕರು ಪರಿಸ್ಥಿತಿಯ ಗಂಭೀರತೆಯನ್ನು ಅರಿತು ಎಲ್ಲರನ್ನೂ ಒಳಗೆ ಕರೆದು ತಾವೇ ಮಾತನಾಡುತ್ತೇನೆ ಎಂದು ಹೇಳುತ್ತಾರೆ. ನಂತರ ಜಗನ್ನಾಥ್ ಸಮೇತ ಎಲ್ಲರೂ ಕ್ಯಾಬಿನ್ಗೆ ಬಂದಾಗ ಲೇಖಕರು ತಮ್ಮ ಊರಿನ ಜನರಿಗೆ ರಸ್ತೆಯನ್ನು ಕ್ಲಿಯರ್ ಮಾಡುವ ಕೆಲಸವನ್ನು ವಹಿಸಿಕೊಟ್ಟ ಬಗ್ಗೆ ಮತ್ತು ನಾಳೆಯಿಂದ ಮುಂದಿನ ಕೆಲಸ ಮಾಡುವಂತೆ ಹೇಳುತ್ತಾರೆ. ದೇವರ ಮರ ಎಂದು ಹೇಳಲಾದ ಮರದ ಬುಡವೇ ಕಿತ್ತು ಬಿದ್ದುದರಿಂದ ಅದು ದೇವರ ಮರವಲ್ಲ ಎಂದು ಲೇಖಕರು ಸ್ಪಷ್ಟಪಡಿಸುತ್ತಾರೆ. ಶಿವಪ್ಪನ ಜೊತೆಗಿದ್ದ ಬೆಳಲೆ ಅದ ಹಂಗ ಎಂದು ಅಚ್ಚರಿಯಿಂದ ಹೇಳುತ್ತಾನೆ. ನಂತರ ದೇವ್ರ ಮನೆ ಮುಂದೆ ಬೆಳೆದ ನುಗ್ಗ ಹಬ್ಬ, ನಾಗರ ಹಬ್ಬ, ದೀಪಾವಳಿ ಹಬ್ಬ ಬರಲಿ ಹಾಲು, ಹಣ್ಣು, ಊದ್ಬತ್ತಿ ಹಚ್ಚಿ ಸುತ್ತು ಹಾಕುವುದು ಕಣ್ಣಾಗ ನೋಡಿದವರು ನಾವು. ಒಬ್ಬ ವ್ಯಕ್ತಿಯು ರಸ್ತೆಯ ಮಧ್ಯದಲ್ಲಿ ಬಿದ್ದಿದ್ದ ದೊಡ್ಡ ಮರದ ಬಗ್ಗೆ ಪುರಸಭೆಯ ಅಧಿಕಾರಿಗಳಿಗೆ ಕರೆ ಮಾಡಿ ದಬಾಯಿಸುತ್ತಾರೆ. ಅಧಿಕಾರಿಗಳು ಜಿಲ್ಲಾಧಿಕಾರಿಗಳಿಗೆ ದೂರು ನೀಡದಂತೆ ಮನವಿ ಮಾಡಿ ಸಂಜೆಯೊಳಗೆ ರಸ್ತೆ ತೆರವುಗೊಳಿಸುವುದಾಗಿ ಭರವಸೆ ನೀಡುತ್ತಾರೆ. ಸಂಜೆಯೊಳಗೆ ರಸ್ತೆ ತೆರವುಗೊಳ್ಳುತ್ತದೆ. ಆದರೆ ಕೆಲಸ ಮಾಡುವವರು ಕುಡಿದಿದ್ದಾರೆ ಎಂಬ ವರದಿ ಬಂದಾಗ ಅದನ್ನು ನಿರ್ಲಕ್ಷಿಸಲಾಗುತ್ತದೆ. ಮರುದಿನ ಕಾಲೇಜಿನ ಆಡಳಿತ ಮಂಡಳಿಯ ಸದಸ್ಯರು ಬಿದ್ದ ಮರ ತಮ್ಮ ಸರ್ವೆ ನಂಬರ್ನಲ್ಲಿದೆ ಮತ್ತು ಅದರ ಮರದ ಹಕ್ಕು ತಮ್ಮದು ಎಂದು ಹೇಳಿ ಅದನ್ನು ಮಾರಾಟಕ್ಕೆ ಮಾಡಿ ಹಣವನ್ನು ಕಾಲೇಜು ಖಾತೆಗೆ ಜಮಾ ಮಾಡುವಂತೆ ಸೂಚಿಸುತ್ತಾರೆ. ಅಲ್ಲಲ್ಲಿ ಚದುರಿ ಬಿದ್ದ ಮರದ ತುಂಡುಗಳು ಆವರಣದೊಳಗೆ ರಾಶಿ ಹಾಕಲು ಜವಾನರಿಗೆ ಆಜ್ಞಾಪಿಸಲಾಗುತ್ತದೆ. ಒಂದು ದೊಡ್ಡ ಮರ ಬಿದ್ದ ನಂತರ ಅದರ ತುಂಡುಗಳನ್ನು ವಿಲೇವಾರಿ ಮಾಡುವುದು ಕಷ್ಟಕರವಾಯಿತು. ಆರಂಭದಲ್ಲಿ ಸಿಬ್ಬಂದಿಗಳಿಗೆ ರಿಯಾಯಿತಿ ದರದಲ್ಲಿ ಕಟ್ಟಿಗೆಯನ್ನು ನೀಡಲು ಪ್ರಯತ್ನಿಸಲಾಯಿತು. ಆದರೆ ದೇವರ ಮರ ಅಶ್ವತ್ಥವನ್ನು ಬಳಸಿದರೆ ಪಾಪ ಎಂಬ ನಂಬಿಕೆಯಿಂದ ಯಾರೂ ಅದನ್ನು ಕೊಂಡೊಯ್ಯಲಿಲ್ಲ. ನಂತರ ಕಟ್ಟಿಗೆಯ ರಾಶಿಯಲ್ಲಿ ಇಲಿಗಳು ಮತ್ತು ಹೆಗ್ಗಣಗಳು ಮನೆ ಮಾಡಿಕೊಂಡು ಹಾವುಗಳು ಸೇರಿಕೊಂಡಿವೆ ಎಂದು ನೆರೆಹೊರೆಯವರು ಪುರಸಭೆಗೆ ದೂರು ನೀಡಿದರು. ಪುರಸಭೆಯು ತಕ್ಷಣ ಕಟ್ಟಿಗೆಯನ್ನು ತೆರವುಗೊಳಿಸಲು ನೋಟಿಸ್ ನೀಡಿತು. ಇದು ಆಡಳಿತಾಧಿಕಾರಿಯೊಂದಿಗೆ ಹಿಂದಿನ ಘರ್ಷಣೆಯ ಸೆಳೆದಂತೆ ತೋರಿತು. ನಂತರದ ಸಭೆಯಲ್ಲಿ ಸಿಬ್ಬಂದಿ ಸದಸ್ಯರು ತಮ್ಮ ಮನೆಯ ಹಿರಿಯರು ಮತ್ತು ಮಹಿಳೆಯರು ಅಶ್ವತ್ಥ ಮರವನ್ನು ಬಳಸುವುದನ್ನು ವಿರೋಧಿಸಿದ್ದರಿಂದ ತಾವು ನಿರಾಕಾರರಾಗಿದ್ದೇವೆ.
ಒಬ್ಬ ವ್ಯಕ್ತಿಯು ತನ್ನ ಡಿಗ್ರಿಗೆ ಅವಮಾನವೆಂದು ಭಾವಿಸಿ ತಾನೇ ಗ್ರಾಹಕರನ್ನು ಹುಡುಕಿ ರಾಶಿ ಬಿದ್ದ ಕಟ್ಟಿಗೆಯನ್ನು ವಿಲೇವಾರಿ ಮಾಡಲು ಹೊರಟು ಹಾವಿನ ಕಾಟದಿಂದ ತಲೆಕೆಟ್ಟ ಆಡಳಿತ ಮಂಡಳಿಗೆ ಪತ್ರ ಬರೆದಾಗ ಯಾರೂ ಕಟ್ಟಿಗೆ ಕೊಳ್ಳಲು ಸಿದ್ಧರಿಲ್ಲ ಎಂದು ಉತ್ತರ ಬರುತ್ತದೆ. ನಂತರ ಅವನು ತನ್ನ ಮನೆಯ ಹೆಂಗಸರನ್ನು ಮನ ಒಲಿಸಿ ಆ ಕಟ್ಟಿಗೆಯನ್ನು ತನ್ನ ಮನೆಯ ಉರುವಲಾಗಿ ಬಳಸಲು ನಿರ್ಧರಿಸುತ್ತಾನೆ. ಎರಡು ವರ್ಷಗಳ ಕಾಲ ಬೇರೆ ಕಟ್ಟಿಗೆ ಕೊಳ್ಳಲು ಅಗತ್ಯವಿಲ್ಲ ಎಂದು ಹೆಂಡತಿ ಹೇಳಿದಾಗ ಆತ ಸಂತೋಷ ಪಡುತ್ತಾನೆ ಮತ್ತು ಬೆಳಗ್ಗೆ ಒಲೆಯ ಮುಂದೆ ಉರಿಯುತ್ತಿದ್ದ ಕಟ್ಟಿಗೆಯನ್ನು ನೋಡಿ ಆನಂದಿಸುತ್ತಾನೆ.